ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran payaniga ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ಈ ವಿಡಿಯೋದ ವಿಶೇಷ ಏನಪ್ಪ ಅಂದರೆ, ನಾನೊಂದು ಹೊಸ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಕ್ಯಾಮ್ರಾನ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಎಲ್ಲಪ್ಪ ಪರ್ಚೇಸ್ ಮಾಡ್ತಾ ಇರೋದು ಅಂದರೆ, ನಮ್ಮ ಜಯದೇವ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ ನಡುವೆ ಹೋಗೋಂಥ ಒಂದು ರೋಡ್ ಬರುತ್ತೆ, ಅಲ್ಲಿರ್ತಕ್ಕಂಥ ಈಶ್ವರ್ ಎಲೆಕ್ಟ್ರಾನಿಕ್ಸ್ ಶೋರೂಮ್ ಅಂತ ಹೇಳಿದೆ ಸ್ನೇಹಿತರೆ. ಅಲ್ಲಿ ನಮ್ಮ ಸ್ನೇಹಿತರಾದಂಥ davangere ಯೂಟ್ಯೂಬರ್ ಆದಂಥ ವಿನಯ್ ಅಂತ ಹೇಳಿದ್ದಾರೆ ನಮ್ಮ ಸ್ನೇಹಿತರೊಬ್ಬರು. ಹಂಗೆ ನಾವು ವಾಟ್ಸಪ್ಪಲ್ಲಿ ಕಾನ್ವರ್ಸೇಷನ್ ಮಾಡ್ತಾಯಿದ್ವಿ. ವಿನಯ್ ಅವರು ಹೇಳಿದರು, ಸಜೆಷನ್ ಮಾಡ್ತಾಯಿದ್ರು, ಬ್ರೋ ಯಾಕೆ ನೀವು ಮೊಬೈಲ್ ತಗೊಳ್ತೀರಾ, ಸುಮ್ಮನೆ ದುಡ್ಡು ದಂಡ, ಒಂದು ಕ್ಯಾಮ್ರಾಗೆ ಅಮೌಂಟ್ ಇನ್ವೆಸ್ಟ್ ಮಾಡಿರಿ, ತುಂಬ ಒಳ್ಳೇದಾಗುತ್ತೆ, ಚೆನ್ನಾಗಿರುತ್ತೆ ಕ್ಯಾಮ್ರಾಗೆ ಇನ್ವೆಸ್ಟ್ ಮಾಡೋದ್ರಿಂದ ಅಂತೇಳಿ ಸಜೆಷನ್ ಮಾಡಿದರು. ಸೊ ಹಾಗಾಗಿ ಅವ್ರು ಅಲ್ಲೇ ವರ್ಕ್ ಮಾಡೋದ್ರಿಂದ ಅವ್ರ ಸಜೆಷನ್ನ ನಾನು ಒಪ್ಪಿ ಒಂದು ಕ್ಯಾಮ್ರಾನ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಆಲ್ರೆಡಿ ಪರ್ಚೇಸ್ ಮಾಡೋದು ಮುಗಿದಿದೆ, ಅಡ್ವಾನ್ಸ ಪೇ ಮಾಡಾಗಿದೆ. ಶನಿವಾರ ಅನಿಸುತ್ತೆ ಪೇ ಮಾಡಿದ್ದು. ಬ್ರೋ ಫೋನ್ ಮಾಡಿ ಬನ್ನಿ ಬ್ರೋ ನಿಮ್ಮ ಕ್ಯಾಮ್ರಾ ಬಂದಿದೆ ಅಂತ ಹೇಳಿ ಫೋನ್ ಮಾಡಿದರು. ಹಾಗಾಗಿ ಇವಾಗ ಕ್ಯಾಮ್ರಾನ ತಗೊಳ್ಳೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಕ್ಯಾಮ್ರಾ ಬಂದ್ಬಿಟ್ಟು ಸೋನಿ ಕಂಪ್ನಿದು, ಮಾಡಲು ನೇಮ್ ಬಂದ್ಬಿಟ್ಟು ZV-E10L ಅಂತ ಹೇಳ್ಬಿಟ್ಟು 61,500 ರೂಪಾಯಿ ಕಾಸ್ಟು. ಸೊ ನೋಡೋಣ ಇವಾಗ ಹೋಗಿ ಏನೇನು ಫೀಚರ್ಸ್ ಇದೆ ಏನಂತೇಳಿ ನನಗೆ ಇನ್ನೂ ಗೊತ್ತಿಲ್ಲ. ಬ್ರೋ ಸಜೆಷನ್ ಮೇಲೆ ಎಲ್ಲ ತಗೊಳ್ತಾ ಇರೋದು ಇವಾಗ. ಏನು ಭಾಳ ದೂರ ಇಲ್ಲ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ. ಇಲ್ಲಿ ನೆಕ್ಸ್ಟ್ ಬರೋದು ಶಿವಪ್ಪ ಸರ್ಕಲ್ಲು, ಅದಾದಮೇಲೆ KB circle, ಅಲ್ಲಿಂದ ರೈಟಿಗೆ ತಗೊಂಡ್ರೆ ಈಶ್ವರ್ ಎಲೆಕ್ಟ್ರಾನಿಕ್ ಶೋರೂಮ್ ಅಂತೇಳಿ ಬರುತ್ತೆ. ಹೋಗೋಣ ಇವಾಗ. ವಾತಾವರಣ ಜಸ್ಟ್ ಚಿಲ್ಲಾಗಿದೆ ಸ್ವಲ್ಪ, ಮಾರ್ನಿಂಗ್ ಅಲ್ಲ ಸ್ನೇಹಿತರೆ. ಇದೆ ಅಂಬೇಡ್ಕರ್ ಸರ್ಕಲ್ಲು, KB circle ಅಂತಲೂ ಕರೀತಾರೆ. ಇಲ್ಲಿಂದ ರೈಟಿಗೆ ಕಟ್ಟಾದರೆ ಇಲ್ಲೇ ಜಸ್ಟ್ ಸಿಗೋದೆ ಈಶ್ವರ್ ಎಲೆಕ್ಟ್ರಾನಿಕ್ಸ್ ಶೋರೂಮು. ಇಲ್ಲೇ ಗಾಡಿ ಹಾಕ್ಬಿಡೋಣ. ಬ್ರೋ ಏನು ಒಳಗಡೆ ಇದ್ದಾರೆ, ಏನಾರು ವರ್ಕ್ ಮಾಡ್ತಾಯಿದ್ದಾರೋ ಏನೋ ಗೊತ್ತಿಲ್ಲ.
ನಮಸ್ತೆ.
ನಮಸ್ಕಾರ, ಆರಾಮಿದ್ದೀವಿ.
ನಮಸ್ತೆ, ಆರಾಮಿದ್ರಿ?
ಏನು ಕಸ್ಟಮರ್ ಮಾತಾಡ್ಸ್ರಿ, ನಾನು ಮುಗಿಸಿ. ಹಾಂ, ಇವರ ಸ್ನೇಹಿತರೆ ವಿನಯ್ ಅಂತೇಳಿ, ನಮ್ಮ davangere ಯೂಟ್ಯೂಬರ್ಸಲ್ಲಿ ಇವರು ಒಬ್ಬರು.
ಕ್ಯಾಮ್ರಾ ಬ್ಯಾಗ್ ಇದೆ, ಬ್ಯಾಗ್ ಇದೆ ಇತ್ತು.
ಬ್ಯಾಗ್ ಬಂದತ್ವಾ? ಹ್ಞೂ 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 ನಿಮ್ಮ ಕಡೆಯಿಂದನೇ ಅನ್ಬಾಕ್ಸಿಂಗು.
ಏ ಮಾಡಬೇಡ್ರಿ.
ಮೆಮೊರಿ ಕಾರ್ಡ್ ಬರ್ತಾ ಇಂದ ಇದ್ರೊಳಗೆ ಇನ್ಸೈಡ್ ಇದೆ ಇದೆ.
ಇಲ್ಲ ಅಂತ 64 GB ಹಾಕ್ಯಾರಲ್ಲಿ ಮೆಮೊರಿ ಕಾರ್ಡ್ ಇನ್ಸೈಡೆಡ್. ಹೌದು, ಇನ್ಕ್ಲೂಡ್ ಇದೆ. ಮಾಡ್ಬಿಡ್ಲಾ?
ಹ್ಞೂ ಮಾಡಿಬಿಡ್ರಿ, ತೆಗೀರಿ. ಸಾಮಾರ್ ಕೈಯಲ್ಲೇ ಓಪನ್ ಆಗ್ಬಿಡ್ಲಿ.
ಬಾಕ್ಸ್ ಭಾಳ ಚಿಕ್ಕದಲ್ರಿ, ನಮ್ಮ ಭಾರಿ ದೊಡ್ಡದೈತೆ.
ಏ ನಾವು ಹಂಗೆ ಅನ್ಕೊಂಡಿದ್ವಿ, ಒಂದು ಬರೋದು ನೋಡಿ ಕ್ಯಾಮ್ರಾ ಆರ್ಡರ್ ಮಾಡಿದ್ದು ನೋಡಿದ್ರೆ. ಇದು ಮೇನ್ ಚೀಸ್, ಆಮೇಲೆ ಹೋಗೋಣ. ಫಸ್ಟ್ ಏನಿದೆ ನೋಡೋಣ.
ಓಕೆ ಓಕೆ, ಹಾಂ ಓಕೆ, ಅವನ ಅವಶ್ಯಕತೆ ಇಲ್ಲ.
ಚಾರ್ಜರ್ ಕೊಟ್ಟಿದ್ದಾರೆ, ಓಕೆನಾ? ಓದೋಕ್ಕೆ ಬುಕ್ಸ್ ಕೊಟ್ಟಿದ್ದಾರೆ ಟೈಮ್ ಪಾಸಿಗೋಸ್ಕರ.
ಹಾಂ ಹಾಂ ಹಾಂ,
ಹಾಂ, ಅದೇ ಇಲ್ಲ ನಮಗದು time pass books, time pass books. ಇದೇನೋ ಕೊಟ್ಟರೆ ಸಣ್ಣದಲ್ಲಿ ನೋಡೋಣ ತಡೀರಿ.
ತೆಗೀರಿ.
ಸ್ವೀಟ್ ಕೊಟ್ಟಾರೆ ಕ್ಯಾಮ್ರಾ ತೊಗೊಂಡಿದ್ದಕ್ಕೆ.
ಏ ಇಲ್ಲ, ಇದು ಮೈಕಿನ ಆಕ್ಸೆಸರೀಸ್ ಇದು, ಓಕೆನಾ? ನೀವು ಆರ್ಡರ್ ಮಾಡಿದ್ದೀರ ಅಂದ್ರಲ್ಲ ಮೈಕು, ಬಟ್ ಅದ್ರ ಬದಲು ಇಲ್ಲೇ ಕೊಟ್ಟಿದ್ದಾರೆ ನೋಡ್ರಿ, ಇನ್ಕ್ಲೂಡು ಜಸ್ಟ್.
ಹಾಂ, ಅಂದರೆ ಜಸ್ಟ್ ಇದು ಇನ್ಬಿಲ್ಟ್ ಏನು ಬರುತ್ತಲ್ಲ ಅದಕ್ಕೋಸ್ಕರ ಅಷ್ಟೇ.
ಹಾಂ, ಇನ್ಬಿಲ್ಟ್ ಇಂದ ಅದೇ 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 ಅದೇ.
ಹಾಂ ಹಾಂ, ನಾಯ್ಸ್ ಕ್ಯಾನ್ಸಲೇಷನು.
ಇದು ನಾಯ್ಸ್ ಕ್ಯಾನ್ಸಲೇಷನ್ ಪೇಡ ಐತೆ ಒಳಗೆ, ಧಾರವಾಡ ಪೇಡ ಐತೆ ಒಳಗೆ.
ಹಾಂ, ಏನು ಹಾಂ ಧಾರವಾಡ ಬೇಡ ಇದು. ಇದು ಮೇ ಬಿ ಚಾರ್ಜರ್ ಪಿನ್ ಇದು, ಚಾರ್ಜರ್ ಇದು ಅಡಾಪ್ಟರ್ ಅಂದರೆ ಇವೆರಡದ್ದು ಇನ್ಕ್ಲೂಡು.
ಹೌದೌದು, ಅಡಾಪ್ಟ್ರು ಅದು ಅದು ಸೇರಿ
ಹೌದು, ಇದು ಬ್ಯಾಗಿಗೆ ಅಂದರೆ ಕ್ಯಾಮ್ರಾಕ್ಕೆ ಹಾಕ್ತೀವಲ್ಲ, ಕ್ಯಾಮ್ರಾ ಸ್ಟ್ರಿಪ್ಪು.
ಸ್ಟ್ರಿಪ್ಸು. ಹಾಂ,
USB port ಕೊಟ್ಟಿದ್ದಾರೆ ಚಾರ್ಜಿಂಗಿಗೆ.
ಚಾರ್ಜಿಂಗ್
ಮೇಯ್ನ್ ಬ್ಯಾಟ್ರಿ
ಬ್ಯಾಟ್ರಿ ಒಂದು ಐತಲ್ರ,
ಒಂದೇ ಕೊಟ್ಟಿದ್ದಾರೆ, ನೀವು ಇನ್ನೊಂದು ಆರ್ಡ್ರ್ ಮಾಡ್ಕೊಂಡ್ರೆ ಬೆಸ್ಟು. ಓಪನ್ ಮಾಡೋಣ,
ಆರ್ಡ್ರ್ ಮಾಡಿ. ಹಾಂ ಮಾಡಿರಿ.
ಓಪನ್ ಮಾಡ್ತಿದ್ದೀನಿ ಸ್ನೇಹಿತರೆ, ಯಾವ ಥರ ಇದೆ ಅಂತೇಳಿ ನೋಡುವ. ಟನ್ ಚಪ್ಪಾಳೆ ಹೊಡ್ರಪ್ಪ, ಚಪ್ಪಾಳೆ ಹೊಡ್ರಿ. ಓಪನ್ ಆಯಿತು. ಮೇನ್ ಇದೇ ನಮ್ಮ ಕಿರಣ್ ಬ್ರೋ ಅವರ ನ್ಯೂ ವ್ಲಾಗಿಂಗ್ ಕ್ಯಾಮ್ರಾ ಸೋನಿದು. ಸೊ ನೋಡುವ ಹೇಗಿದೆ ಅಂತ ಆನ್ ಮಾಡಿ.
ಬ್ಯಾಟ್ರಿ ಹಾಕ್ಬಿಟ್ರಿ.
ಹಾಂ,
ಮೆಮೊರಿ ಕಾರ್ಡ್ ಒಂದು ಐತೆ ನೋಡ್ರಿ ಅದು.
ಮೆಮೊರಿ ಕಾರ್ಡು ಇದೆ ಅಂತ ಅಂದಿದ್ರು, ಇದೆಯಲ್ಲ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಬುದ್ಧಿವಂತರು ಏನು ಮಾಡಿದ್ದಾರೆ ಅಂದರೆ ಮೆಮೊರಿ ಕಾರ್ಡ್ ಇಲ್ಲಿ ಕೊಟ್ಟಿದ್ದಾರೆ.
ಅಲ್ಲಿ ಅಲ್ಲಿ ಐತದಲ್ಲ. ಹಾಂ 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 ಹಾಂ, ಕಳಿಬಾರ್ದಂತ.
ನಾವು ಅಟ್ಲೀಸ್ಟ್ ಅದನ್ನು ಒಂದು ಇದ್ರಲ್ಲಿ ಕೊಡ್ತಾರೆ ಪೌಚಲ್ಲಿ ಅಂತ ಅಂದ್ರೆ ಅದ್ರಲ್ಲಿ ಕೊಟ್ಟಿಲ್ಲ ಅದರಲ್ಲಿ.
ಹ್ಞೂ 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 ಹ್ಞೂ,
ಮಿಸ್ ಆಗಬಾರ್ದು ಅಂತ.
ಮಿಸ್ ಆಗಬಾರ್ದಂತ.
ಸೊ ಇದ್ದೀನಿ ಸ್ನೇಹಿತರೆ, ಎಷ್ಟು ವ್ಯಾಟಿನ ಅಂತ ನೋಡಿಲ್ಲ ಅಲ್ವಾ ನಾವು ಇದನ್ನು? 50 ಅಂತ ಕೊಟ್ಟರು. Battery capacity 7.3 watt, 1020 MHz
ಅದ್ರ ಬಗ್ಗೆ ಇನ್ನೂ ಐಡಿಯಾ ಇಲ್ಲ ಬಿಡ್ರಿ, ಅದು ಎಷ್ಟು ಕೊಟ್ಟಿರ್ತಾರ ಸುಮ್ಮ ಹ್ಞೂ ಅನ್ಬೇಕಷ್ಟೇ ನೋಡಿ. ಮೆಮೊರಿ ಕಾರ್ಡೇ ಹಾಕ್ಲಿಲ್ಲಲ್ಲ,
ಕೊಡ್ತೀರ ಅವ್ರು ಈಗ.
ಕ್ಯಾಮ್ರಾ ಮುಂದಿರೋದಕ್ಕೆ ಮರೀತದ್ರ ಹೆಂಗೆ?
ಇಲ್ಲ, ಅದು ಹೊಸದಲ್ವಾ, ಸ್ವಲ್ಪ ನರ್ವಸ್ ಜಾಸ್ತಿ ಆಗಿದೆ.
ಹಾಂ ಹಾಂ, ಏನಂದ್ರೆ ಸ್ನೇಹಿತರೆ, ಮೆಮೊರಿ ಕಾರ್ಡ್ ಸಮೇತ ಅದರಲ್ಲೇ ಬರುತ್ತೆ.
ಹಾಂ, ಲಾಕ್ ಆಯಿತು.
ನೀವೇನು ಎಷ್ಟೋ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ನಿಮಗೆ ನೀಡಿದ್ರೆ ಮಾತ್ರ ಎಷ್ಟೋ ತಗೋಬೋದು. 64 GB ಅಲ್ರದು?
64 GB. ಹೌದು.
ಹಾಂ, 64 GB memory card ಸಹಿತ ಬರುತ್ತೆ.
ನೆಕ್ಸ್ಟ್ ಮುಸ್ತಾಫನ್ ಕ್ಯಾಮ್ರಾದ ಕ್ಯಾಪ್ ತೆಗಿತಿದ್ದೀನಿ.
ಹಾಂ, ತೆಗೀರಿ,
ಓಕೆ, ಆನ್ ಮಾಡೋಣ.
ಆನ್ ಮಾಡಿರಿ.
ಆನ್. ಚಾರ್ಜನ್ನ ಮಾಡ್ಬೇಕಿತ್ರ ನಾವು?
ಚಾರ್ಜ್ ಇರುತ್ತಲ್ಲ, ಚಾರ್ಜ್ ಮಿನಿಮಮ್
ಇಲ್ಲ, ಆನೇ ಆಗ್ತಿಲ್ಲ ಅದು. ನೋಡ್ರಿ, ಚಾರ್ಜ್ ಮಾಡ್ಬೇಕಾ ಯಶವಂತ ಅಣ್ಣ? ಚಾರ್ಜ್ ಮಾಡ್ಬೇಕಾ ಬ್ಯಾಟ್ರಿನ? ಹಾಂ, ಚಾರ್ಜ್ ಮಾಡಬೇಕಾ? ಬುದ್ಧಿವಂತರಂದ್ರೆ ನಾವೇ. ಇಲ್ಲಿದೆ ನೋಡಿ.
ಹಾಂ,
ಇದಲ್ಲ, ಇದೆ ಈ ಕಡೆ.
ಇದ್ರೊಳಗಿರ್ಬೇಕು ಅನ್ಸುತ್ತೆ.
ನೀನು ಯಾವಾಗ ಇಷ್ಟು ದೊಡ್ಡವನಾದ್ಯೋ?
Emotional damage.
Yunus ಅಂತ ಹೇಳಿ. ಯೂನಿಸ್ ಅಂತನಾ? ಇವರೇ ನಮಗೆ ಫೈನಾನ್ಷಿಯಲ್ ಆಗಿ ಹೆಲ್ಪ್ ಮಾಡಿರೋದು. ತುಂಬ thanks sir ನಿಮಗೆ. ಚಾರ್ಜ್ ಆಗಿರ್ಬೋದಾ?
ಏಯ್ ಏಯ್, ಹಾಂ, ಇದೆ.
ಸ್ಟ್ರಿಪ್ಸ್ ಹಾಕಿದ್ದೆ ನಾ ಇದನ್ನು.
ಹಾಕಿದ್ರಿ.
ಹಾಂ, ಹಾಕಿದ್ದೆ ನಾನೀಗ. ಆನ್. ಓಕೆ, ಇಂಗ್ಲೀಷ್ ಕೊಟ್ಬಿಡಣ್ರಾ?
ಆನ್ ಆಯ್ತು ನೋಡಿ. ಇಂಗ್ಲೀಷ್ ಕೊಡ್ರಿ.
ಎಂಟ್ರಾ?
ಹಾಂ.
Okay, date and time setting ಇದೆ, ನಾಟ್ ಎಟ್ಟು ಹಾಕ್ಬಿಡೋಣ.
ಹ್ಞೂ, ಇರೋದು ಡೇಟು ಫಸ್ಟಿಗೆ ಎರಡು ಇರೋದು.
ಇವಾ ಅಯ್ಯ ಹೌದಲ್ಲ, ಲಾಸ್ಟಿಗೆ ಇರೋದು ಇದು ಟೈಮಿಂಗ್ಸು.
ಹಾಂ, ಆ ಕಡೆ ಲಾಸ್ಟಿಗೆ. ಹಾಂ,
ಸಾರಿ, ಇವತ್ತು ಡೇಟು ಬಂದು 12. ಮತ್ತೆ ತೆಗಿಬೇಕು ಅಂದ್ರೆ ಹೆಂಗೆ ತೆಗಿದ್ದೀವಿ ನಾವು? ಹೌದು, ಮರ್ತ್ವಿ ನಾವು, ಹಾಕೋದೇನೋ ಹಾಕ್ಬಿಟ್ವಿ.
ತೆಗಿಬೋದು, ಒತ್ತಿ ಪ್ರೆಸ್ ಮಾಡಿ ತೆಗೆದು ಬಂದ್ಬಿಡು.
ಇಲ್ಲ ಸ್ವಾಮಿ, ಬರ್ತಿಲ್ಲ.
ಈಗ ಹಿಂದಕ್ಕೆ ಇಲ್ಲಿದಲ್ಲ ಈ ಬಟನ್ ಐತಲ್ಲ, ಇದನ್ನು ಒತ್ತಿ ಹಿಂಗೆ ಅನ್ರಿ ಬರ್ಬೋದು ಅಷ್ಟೇ.
ಹಾಂ, <laughs> you are a genius.
Genius ಏನಿಲ್ಲ, ನಾರ್ಮಲ್ ಅಲ್ಲ.
ಓಕೆ, ಹೊಡಿಯೋಣ. ಓಕೆ, ಇದನ್ನು ನೋಡಿ ಸ್ನೇಹಿತರೆ, ಈ ಥರ ಮಾಡ್ಕೊಂಬಿಟ್ಟು ಕ್ಲೋಸು ಮಾಡ್ಬೋದು.
ಓಪನ್ ಮಾಡ್ಬೋದಲ್ರ,
ಹಿಂಗೆ ಹೆಂಗೆ ಬೇಕು ನಮಗೆ, ನಾವು ವಿಡಿಯೋ ಮಾಡ್ತಿದ್ದೀವಿ ಅಂದರೆ ರೊಟೇಷನ್ನು.
ರೊಟೇಷನ್ ಮಾಡ್ಕೋಬೋದು. ಹ್ಞೂ ಹ್ಞೂ
ಸೊ ವಿಡಿಯೋ ಹಾಕೋರು ವಿಡಿಯೋ ಆನ್ ಆಗುತ್ತೆ. ಗಂಧ ಗಾಳಿ ಗೊತ್ತಿಲ್ಲಪ್ಪ ಇದ್ರದ್ದು ನಮಗೆ. ನಮ್ಮ ಕಾಲದಾಗೆಲ್ಲ ಹಿಂಗೆ ಇರಲಿಲ್ಲವ, ನಮ್ಮ ಕಾಲದಾಗ ಹಿಂಗೆ ಇರಲಿಲ್ಲ. ಫೋಟೋಗ್ರಾಫರ್ ಇರ್ತಿದ್ರು, ಫೋಟೋಗ್ರಾಫರ್ ಒಂದು ಕರೆಸ್ಬಿಟ್ಟು ಫೋಟೋಗ್ರಾಫರ್ ಒಂದು ಫೋಟೋ ತೆಗಿಯೋದ್ರೆ ಮುಸ್ತಫ ಬರ್ತಿದ್ದ. ನಮ್ಮ ಕಾಲದಾಗ ಹಿಂಗೆಲ್ಲ ಇರಲೇ ಇಲ್ಲ. ಈಗ ನಾವೇ ಮುಸ್ತಫಗಳಾಗಿವಿ. ಬರ್ತಡೇ ಇವತ್ತು ನಮ್ಮ ಇನ್ನೊಬ್ಬರು ಹೇಳ್ಬೇಕು ಅಂದ್ರೆ ನಮ್ಮ ಇನ್ನೊಬ್ಬರು ಬಜಾಜ್ನವ್ರು ಇದ್ದಾರೆ. ಸೊ ಅವ್ರು ಇವತ್ತು ಬರ್ತಡೇ ನಡೆಸ್ತಿದ್ದಾರೆ. ಅವ್ರ ಹೆಸರು ಮನೋಜ್ ಅಂತ ಹೇಳಿ ಪರಿಚಯ ಮಾಡಿಸ್ತೀನಿ ಇಷ್ಟನ್ನು.
ಹೌದ್ರಾ? ಹಾಂ ಹಾಂ ಹಾಂ, Thank you sir, ಒಳ್ಳೇದಾಗಲಿ ನಿಮಗೆ, happy birthday.
Thank you. Wish you many more happy returns of the day. Thank you ಒಂದು ಸ್ವೀಟ್ ಕೊಟ್ಟಿದ್ದಕ್ಕೆ.
ನಾ ಕ್ಯಾಮ್ರಾ ತಂದು ಪಾಪ ಅವ್ರು ಸ್ವೀಟ್ ತಂದು ಕೊಟ್ಟಾರ.
ನೋಡ್ರಿ, ಹೌದು, ಎಂಥ ಕೋಇನ್ಸಿಡೆನ್ಸ್ ಅಂದರೆ ಕ್ಯಾಮ್ರಾ ತಗೊಂಡಿದ್ದೆ ಯಾರೋ, ಸ್ವೀಟ್ ಬಂದಿದೆ ಅಲ್ಲಿಂದ. ನೋಡ್ರಿ, ನಮ್ಮ ಅಂಗಡಿಯಿಂದ ಸ್ವೀಟ್ ಕೊಟ್ಟಿದೆ ಅಂದರೆ ಹೆಮ್ಮೆ ಆಗುತ್ತೆ ಸ್ನೇಹಿತರೆ, ನಂಗೆ ಹೆಮ್ಮೆ ಆಗುತ್ತೆ. ನೋಡ್ರಿ, ಅಚಾನಕ್ ಸ್ವೀಟ್ ಒಂಥರ. ಇನ್ನು ಇವರು ಸ್ವೀಟ್ ಪ್ಲಾನಿಂಗ್ ಮಾಡಿರಲಿಲ್ಲ, ಅಚಾನಕ್ ಬಾಯ್ ಸ್ವೀ ಮಾಡಿಕೊಂಡು ಕ್ಯಾಮ್ರಾ ಓಪನ್ ಮಾಡೋಂಗಾಗಿದೆ ಇವತ್ತಿನ ದಿವಸ ನಾವು.
ಸ್ನೇಹಿತರೆ, ಹೆಂಗಾಯ್ತು ಅಂದ್ರೆ ಕ್ಯಾಮ್ರಾ ತಗೊಂಡಿದ್ದು ನಾನು, ಪಾಪ ಸ್ವೀಟ್ ಕೊಟ್ಟಿದ್ದವರು, ಹಂಗಾಯ್ತಿದ್ದು. ಯಾರೋ ದೊಡ್ಡ ಎಲ್ಲ ಮುಂದೆ ಹತ್ರ ನಂಗಾಯ್ತು. ಸರ್, ನಿಮ್ಮ ಶೋರೂಮಿಗೆ ಬಂದಿದ್ದೀವಿ ನಾವು. ನನ್ನ ಹೆಸರು ಕಿರಣ್ ಅಂತೇಳಿ, ನನ್ನ ಯೂಟ್ಯೂಬ್ ಚಾನಲ್ ಇದೆ Kiran payaniga ಅಂತೇಳಿ.
ಓಕೆ,
ನಿಮ್ಮದ್ರಲ್ಲೇ ಈ ಕ್ಯಾಮ್ರಾ ತಗೊಂಡಿರೋದು, ತುಂಬ ಚೆನ್ನಾಗಿದೆ.
ಓ ವೆರಿ
ಬಟ್ ನಮಗೆ ಸರ್ವಿಸ್ ಒಂದು ಹೆಲ್ಪ್ ಮಾಡಿಕೊಡ್ಬೇಕು ನೀವು ಏನಾರು ಅಲ್ಲ, ಮುಂದೆ ಏನಾದ್ರು
ಏನು
ಎಲ್ಲ ಮುಂದೆ ಫ್ಯೂಚರ್ ಇವತ್ತು ಬೈ ಆಗಿದೆ,
ಫ್ಯೂಚರ್ ಒಳಗೆ ನಿಮ್ಮ ಬಗ್ಗೆ ಒಂದು ಎರಡು ಮಾತು.
ಡೆಫಿನೆಟ್ಲಿ. ಪ್ಲೀಸ್ ಕಮ್. ನಿಮಗೆ ಏನೇ ತೊಂದರೆ ಇದ್ದರೂ ಬನ್ನಿ, we will provide you service.
ನಿಮ್ಮ ಹೆಸರು ಒಂದು ಹಂಗೆ, name ಒಂದು ಹಂಗೆ, shop.
Raju, Eshwar Digitronics.
Okay, thank you sir, thanks. ದೊಡ್ಡಣ್ಣ style ಆಯ್ತು ನಿಮ್ದು ಇವಾಗ. ಈಗ ಯಾವುದೋ ಮುಖ್ಯಮಂತ್ರಿ ಚಂದ್ರ ಹೇಳಲ್ಲ.
ಹಂಗೆ ಆಗಿದೆ ಅಲ್ರ.
ಹಾಂ
ನೋಡಿ, ಈಗ ಮೂಡ್ ಸೆಟ್ ಅಂತ ಇರುತ್ತೆ ನೋಡ್ರಿ.
ಹಾಂ,
SNQ ಅಂದರೆ ವಿಡಿಯೋ ಮತ್ತು ಯಾವ ಥರ ಫೋಟೋಸ್ ಬೇಕು ಅಂತ ಸೆಟ್ ಮಾಡ್ಕೊಳೋದು.
ಓಕೆ
ಸೊ ಒನ್ ಬಟನ್ ಒತ್ತಿದ ತಕ್ಷಣ ಈಗ ನಮಗೆ ವಿಡಿಯೋ ಮೋಡ್ ಆನ್ ಆಗಿದೆ.
ಓಕೆ.
ಇದನ್ನೇ ಇನ್ನೊಂದು ಬಟನ್ ಒತ್ತಿದ್ರೆ ನಮಗೆ ಕ್ಯಾಮ್ರಾ ಮೋಡ್ ಆನ್ ಆಗುತ್ತೆ.
ಹ್ಞೂ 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 ಹ್ಞೂ
ಓಕೆನಾ? ಆಟೋ ಮೋಡು, ಕ್ಯಾಮ್ರಾ ಮೋಡ್ ಅಂತಿದೆ. ಸೊ ಇದು ಕ್ಯಾಮ್ರಾ ಮೋಡು. ಜಸ್ಟ್ ಇಲ್ಲಿ ನೋಡ್ರಿ, ಕ್ಲಿಕ್ ಮಾಡಿದ್ರೆ ಕ್ಲಿಕ್ ಆಯ್ತು ಫೋಟೋಸ್. ಓಕೆನಾ?
ಓಕೆ
ಈಗ ಮೂಡ್ ಚೇಂಜ್ ಮಾಡ್ಬೇಕು ಅಂದ್ರೆ ಅಗೇನ್ ಮತ್ತೆ ಇದೇನು ಬಟನ್ ಇದೆಯಲ್ಲ, ಸೊ ಈ ಬಟನ್ನೇ ಪ್ರೆಸ್ ಮಾಡಬೇಕು, ಅವಾಗ ವಿಡಿಯೋ ಮೋಡ್ ಬರುತ್ತೆ.
ಓಕೆ.
ಬಟ್ ಇದು ಬಂದುಬಿಟ್ಟು ಫೋಟೋ ತೆಗಿಯೋಕ್ಕೆ, ಇದು ಬಂದುಬಿಟ್ಟು ವಿಡಿಯೋ ಆನ್ ಮಾಡೋಕ್ಕೆ.
ಹ್ಞೂ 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 ರೆಕಾರ್ಡಿಂಗ್ ಅಂತ ಬರ್ತಾಯಿದೆ.
ಸೊ ಇದು ಬಂದುಬಿಟ್ಟು ವಿಡಿಯೋ ಆನ್ ಮಾಡಿದ್ವಿ ಅಂದರೆ ಈಗ ರೆಕಾರ್ಡಿಂಗ್ ಆಪ್ಷನ್ ಬರುತ್ತೆ ನೋಡ್ರಿ, ರೆಕಾರ್ಡ್ ಆಗ್ತಿದೆ. ಓಕೆನಾ?
ಓಕೆ
3 ನಿಮಿಷ, 4 ನಿಮಿಷ, 5 ನಿಮಿಷ ಅಂತೇಳಿ ತೋರಿಸ್ತಿದೆ ನಿಮಗೆ. ಸೊ ಇದು ರೆಕಾರ್ಡ್ ಆಗ್ತಿದೆ ಈಗ.
ಓಕೆ ಓಕೆ.
ನೀವು ಯಾವ ಥರ. ಆಮೇಲೆ ಸ್ಟೆಬಿಲಿಟಿ ನೋಡಿರಿ, ಸ್ಟೆಬಿಲಿಟಿ ಸೂಪರ್ ಇದೆ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಹೆಂಗಾರು ನೀವು ಇದು ಮಾಡಿದ್ರು ಕೂಡ ಚೂರು ವಿಡಿಯೋ ಏನು ಸ್ಟೆಬಲ್ ಬಿಟ್ಟು ಹೋಗ್ತಿಲ್ಲ, ಸ್ಟೆಬಿಲಿಟಿ ಚೆನ್ನಾಗಿದೆ ಇದ್ರದ್ದು.
ಹೋಗ್ತಾ ಇಲ್ಲ. ಓಕೆ.
ಅಗೇನ್ ಮತ್ತೆ ನಮಗೆ ಏನಾದ್ರು ಫೋಟೋಸ್ ಬೇಕು ಅಂದರೆ ಫೋಟೋಸ್ ತೊಗೊಬೋದು. ಇದೇ ಥರ ಮೆನು ತೋರಿಸ್ತೀನಿ, ಸಪ್ರೇಟ್ ಸಪ್ರೇಟ್ ನೋಡಿರಿ, ಅದಕ್ಕೆ ಅಂತ ಕ್ಲಿಯರಾಗಿ ಕೊಟ್ಟಿದ್ದಾನೆ.
ಹ್ಞೂ, ಅಂದರೆ ಏನು ಸಪ್ರೇಟ್ ಸಪ್ರೇಟ್ ಇದಾವಲ್ಲ ಇವು? ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಇದು ಬಂದುಬಿಟ್ಟು ಫೋಟೋ ತೆಗಿಯೋದು, ಕ್ಲಿಕ್ ಮಾಡಿದ್ರೆ ಫೋಟೋ ಆನ್ ಆಗುತ್ತೆ.
ಹಾಂ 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 ಹಾಂ, ರೆಡ್ ಬಟನ್ ಇದೆ ಅದಕ್ಕೆ ಸಪ್ರೇಟ್.
ಇದು ಬಂದುಬಿಟ್ಟು ರೆಕಾರ್ಡಿಂಗ್ ಮೋಡು, ರೆಕಾರ್ಡ್ ಬೇಕು ಅಂದರೆ ಹೌದು. ಆಮೇಲೆ ರೆಡ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ನೋಡ್ರಿ, ಇನ್ನೊಂದ್ಸರಿ ತೋರಿಸ್ತೀನಿ, ಇಲ್ಲಿ ರೆಡ್ಡಿನ ಆಪ್ಷನ್ ಓಪನ್ ಆಗುತ್ತೆ, ಬಾಕ್ಸ್ ಓಪನ್ ಆಗುತ್ತೆ ನೋಡ್ರಿ, ಎಡ್ಜಿಂಗಿಂದು ಫ್ರೇಮ್ಸು.
ಹ್ಞೂ ಹ್ಞೂ ಹೌದು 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 ಹೌದು, ಬಾಕ್ಸ್ ಓಪನ್ ಆಗುತ್ತೆ. ಓಕೆ, ಹೌದು.
ಸೊ ಫ್ರೇಮಲ್ಲಿದೆ ಅಂತ ನೋಡ್ಕೊಬೋದು ನೀವು ಇಲ್ಲಿ.
ಹ್ಞೂ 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 ಹ್ಞೂ
ಅಂದರೆ ರೆಡ್ ಬಂತು ಅಂದರೆ ಆನ್ ಆಗಿದೆ ಕ್ಯಾಮ್ರಾ ಅಂತೇಳಿ.
ಓಕೆ.
ಇಲ್ಲ ಈಗ ನೋಡ್ರಿ, ಈಗ ಆಫ್ ಮಾಡ್ತಿದ್ದೀನಿ ನಾನು.
ಹ್ಞೂ ಹ್ಞೂ ಹೋಯ್ತು.
ಸೊ ಆ ರೆಡ್ ಇರೋದೇನಾಗಿದೆ ಹೋಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಂದ್ಬಿಟ್ಟು ನೀವು ಇಲ್ಲಿ ನೋಡ್ಕೊಬೋದು. ಇಲ್ಲಿ ಪ್ಲೇ ಬಟನ್ ಒತ್ತಿದ್ರೆ ಇಲ್ಲಿ ಗೊತ್ತಾಗುತ್ತೆ ಬಂದಿದೆಯಲ್ಲ ಅಂತ.
ಹ್ಞೂ ಪ್ಲೇ ಬಟನ್ ಒಳಗೆ. ಹ್ಞೂ ಹ್ಞೂ
ನೋಡ್ರಿ, ಸ್ಟೆಬಿಲಿಟಿ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತೇಳಿ. ಸ್ಟೆಬಿಲಿಟಿ ಇದೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಜಾಸ್ತಿ ಶೇಕ್ ಆಗಲ್ಲ.
ಶೇಕ್ ಆದರೂ ಕೂಡ ನಿಮಗೆ ವಿಡಿಯೋ ಕಂಟೆಂಟ್ ಏನಿದೆಯಲ್ಲ ಕ್ಲಿಯರಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ.
ಹ್ಞೂ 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 ಸ್ಮೂತಾಗಿ ಬರುತ್ತೆ.
ಹೌದು.
ಓಕೆ.
ಆಮೇಲೆ ಇದರಲ್ಲಿ ಬಂದುಬಿಟ್ಟು ನಿಮಗೆ ಆಪ್ಷನ್ಸ್ಗಳು ತೋರಿಸ್ತೀನಿ ನೋಡ್ರಿ.
ಹ್ಞೂ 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 ಹ್ಞೂ
ಇದರಲ್ಲಿ ನಾವು ಯಾವ ಥರ ಫಾರ್ಮೆಟ್ಗಳನ್ನ ಸೆಟ್ ಮಾಡ್ಬೋದು ಅಂತ. ಫಾರ್ಮೆಟ್, ಫೈಲ್ ಫಾರ್ಮೆಟ್ ಬೇಡ ಅಂದರೆ ನಮ್ಗೆ ಬೇಡ ಅಂದರೆ ತೆಗೆದು ಹಾಕ್ಬೋದು JPGಯಿಂದ.
ಹ್ಞೂ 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 ಹ್ಞೂ
ಕ್ವಾಲಿಟಿ ಕೂಡ ನಾವೇನು ಮಾಡ್ಬೋದು, ಸೆಟ್ ಮಾಡ್ಬೋದು.
ಹ್ಞೂ ಹ್ಞೂ
ಅಗೇನ್ ಮತ್ತು ಇಮೇಜಿನ JPGಲಿ ನಮಗೆ ಇಮೇಜ್ ಸೈಜ್ ಏನು ಬೇಕು, ನಮಗೆ ಯಾವ ಥರ ಸೈಜ್ ಬೇಕು ಅಂತ ಇದು ಫಿಕ್ಸ್ ಮಾಡ್ಬೋದು.
ಹಾಂ ಹಾಂ ಓಕೆ.
ಇದನ್ನು ಬೇಕಾದ್ರೆ ರೊಟೇಷನ್ ನಮಗೆ ಯಾವ್ದು ಬೇಕು ಇಲ್ಲಿ ನೋಡ್ರಿ. ಸೆಟ್ ನಮ್ದು ಏನಪ್ಪ ಯೂಟ್ಯೂಬೇ ಹಾಕ್ತೀರಾ ಅಂತಂದರೆ 16.9 ರೇಷಿಯೋಲಿ ಇರ್ಬೇಕು ನಮಗೆ ಸ್ಕ್ರೀನ್ ಸೈಜು.
ಹೌದು ಹೌದು.
ಸೊ ಅದನ್ನು ನಾನು ಆನ್ ಮಾಡಿದ್ದೀನಿ ಈಗ. ಸೊ ಆ ರೇಷಿಯೋಲಿ ನಿಮಗೆ ಏನಾಗುತ್ತೆ, ವಿಡಿಯೋ ಆನ್ ಆಗುತ್ತೆ.
ಓಕೆ ಓಕೆ.
ಮಲ್ಟಿಪಲ್ ನಿಮಗೆ ಶೂಟಿಂಗ್ ಮೂಡ್ ಇದೆ, ಬೇಡ ಅಂದರೆ USB ಸೆಟ್ಟಿಂಗಲ್ಲಿ ನೀವು ಏನು ಬೇಕಾದ್ರೂ ಮಾಡ್ಕೊಬೋದು.
ಹ್ಞೂ ಹ್ಞೂ
ಫೈಲ್ಸ್ ರೆಕಾರ್ಡಿಂಗ್ ಸೆಟ್ಟಿಂಗ್ ಏನು ಬೇಕಾದ್ರೆ ರೆಕಾರ್ಡಿಂಗ್ ಸೆಟ್ಟಿಂಗ್ ಅಂತ ಕೊಟ್ಟಿದ್ದಾರೆ.
ಓಕೆ.
ನಿಮಗೆ ಯಾವ PS ಅಲ್ಲಿ ಬೇಕು, Mbps 25 PS ಅಲ್ಲಿರಲೋ ಅಥವಾ 25 ಇದರಲ್ಲಿರಲೋ, ಸೊ Mbpsಗಳಿಂದ ಮಾತ್ರ ನೀವು ಬೇಕಾದ್ರೆ ಸೆಟ್ ಮಾಡ್ಕೊಬೋದು ಇದರಲ್ಲಿ, ಓಕೆನಾ.
ಹ್ಞೂ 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 ಸೆಟ್ ಮಾಡ್ಕೋಬೋದು. ಓಕೆ.
ಅದೇ ಥರ ಇದರಲ್ಲಿ ಝೂಮಿನ್ ಒಂದು ತೋರಿಸ್ಬಿಡ್ತೀನಿ ನಾನು ಆಪ್ಷನ್ ನಿಮಗೆ.
ಹ್ಞೂ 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 ಓಕೆ ಓಕೆ.
ಇದರಲ್ಲಿ ಝೂಮ್ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಝೂಮಿಂಗು. ಸೊ ಜಸ್ಟ್ ಹಿಂಗೆ ಮಾಡಿದ್ರೆ ಝೂಮು ಕ್ಲಿಯರಾಗಿ ನಿಮ್ಗೆ ವರ್ಕ್ ಆಗ್ತದೆ. ಬಟ್ ಇನ್ನೊಂದು ಆಪ್ಷನ್ ಇದೆ ಇದರಲ್ಲಿ, ಜಸ್ಟ್ ಝೂಮನ್ನು ಯಾವ ಥರ ಅಂದರೆ ಸ್ಟ್ರಿಪ್ಸನ್ನು ಈ ಥರ ಎಳೆದಿಟ್ಕೊಂಡ್ರೆ ನಿಮಗೆ ಝೂಮ್ ಆಗುತ್ತೆ ಸ್ಲೋ ಮೋಷನಲ್ಲಿ.
ಹಾಂ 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 ಹ್ಞೂ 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 ಅದೇ ಅದೇ ಪವರ್ ಝೂಮ್ ಅಂತ ಕೊಟ್ಟಿದ್ದಾರೆ ಅದು.
ಸ್ಲೋ ಮೋಷನ್ ಹೌದೌದು. ಇಲ್ಲಿ ನೋಡ್ರಿ, ಈಗ ಸಪೋಸ್ ಈಗ ಎದ್ದು ತೋರಿಸ್ತೀನಿ ನಾನು ನಿಮಗೆ.
ಹಾಂ ಹಾಂ
ಈಗ ವಿಡಿಯೋ ಆನ್ ಮಾಡಿದ್ದೀನಿ ನಾನು, ಓಕೆನಾ.
ಓಕೆ
ಝೂಮನ್ನು ಔಟ್ ಮಾಡಿದ್ದೀನಿ, ಝೂಮ್ ಔಟ್ ಮಾಡಿದ್ದೀನಿ, ಓಕೆನಾ.
ಓಕೆ ಓಕೆ.
ಝೂಮ್ ಔಟ್ ಇದೀವಿ ಈಗ. ಈಗ ನಾನು ಝೂಮ್ ಮಾಡಬೇಕು ಅಂದ್ರೆ ಇನ್ನು ರೊಟೇಟ್ ಮಾಡಬೇಕು, ಹೌದಾ? ಬಟ್ ನಾವೆಲ್ಲ ಟೈಮಿಗೂ ರೊಟೇಟ್ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಜಸ್ಟ್ ಕ್ಯಾಮ್ರಾದ ಇಲ್ಲಿ ಸೈಡಿಂದ ಹಿಂಗೆ ಹಿಡ್ಕೊಂಡು, ಇಲ್ಲಿ ನೋಡ್ರಿ, ಸೈಡಿಂದ ಹಿಂಗೆ ಹಿಡ್ಕೊತೀವಿ ಅಂದರೆ ಸೈಡಿಂದ ಹಿಂಗೆ ಹಿಡ್ಕೊಂಡ್ಬಿಟ್ಟು ಜಸ್ಟ್ ಇಲ್ಲಿ ನೋಡ್ರಿ, ತೋರಿಸ್ರಿ ಇಲ್ಲಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಜಸ್ಟ್ ಇದನ್ನ ಮೇಲೆ ಎತ್ತೀನಿ ಅಂದರೆ ಮೇಲಿಂದ ನಮಗೇನಾಗುತ್ತೆ, ಝೂಮ್ ಆಗುತ್ತೆ. ಇಲ್ಲಿ ನೋಡ್ರಿ, ಅವ್ರು ಬರ್ತೀರ ಝೂಮ್ ಮಾಡ್ತೀನಿ,
ಹ್ಞೂ ಹ್ಞೂ ಆಗ್ತಾಯಿದೆ, ವಿಡಿಯೋ ರೆಕಾರ್ಡ್ ಆಗ್ತಾಯಿದೆ, ಝೂಮ್ ಆಗ್ತಾಯಿದೆ.
ಆಗ್ತಾ ಇದೆಯಾ? ಝೂಮು ಕೂಡ ಆಗ್ತಾಯಿದೆ, ಓಕೆನಾ.
ಹಾಂ ಹಾಂ
ಝೂಮ್ ಔಟ್ ಬೇಕಾ ಮತ್ತೆ ಅದನ್ನು ಹಿಂದೆ ಮಾಡಿದ್ರೆ ನಿಮಗೆ ಆಗುತ್ತೆ, ಝೂಮ್ ಔಟ್ ಆಗುತ್ತೆ ನೋಡ್ರಿ.
ಹ್ಞೂ ಹ್ಞೂ ಓಕೆ
ಹಿಂದೆ ಮಾಡ್ತೀನಿ ನಾನೀಗ. ಸೊ ಅದೇನಾಗ್ತದೆ, ಝೂಮ್ ಔಟು ಕೂಡ ಆಗ್ತಿದೆ.
ಓಕೆ.
ಸೊ ಅದಂತೂ ಸ್ಪೆಷಲ್ ಫೀಚರ್ ಇದ್ದಂಗೆ, ಯಾಕೆಂದರೆ ಇದು ಜಸ್ಟ್ ಇದು ನಾರ್ಮಲ್ ಆಗುತ್ತೆ, ಬಟ್ ಇದ್ರಲ್ಲಿ ಮಾತ್ರ ಸ್ಪೆಷಲ್ ಫೀಚರ್ ಕೊಟ್ಟಿದ್ದಾರೆ ಈ ಥರ ಆಟೋಮೆಟಿಕಲ್ ಜಸ್ಟ್ ನೀವು ಮುಂದೆ ಹಿಂದೆ, ಹೌದು, ಇದಾದ್ರೆ ಜಸ್ಟ್ ನೀವು ಇದು ಮಾಡೋದು ಈ ಥರ, ಓಕೆನಾ.
ಹ್ಞೂ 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 ಆಟೋಮೆಟಿಕ್ಕಾಗಿ ಅದೇ ಇದು ಮ್ಯಾನುವಲ್ ಆಗಿ ಮಾಡೋದು. ಓಕೆ.
ಬಟ್ ಕ್ಯಾಮ್ರಾ ಮಾತ್ರ ನಿಜವಾಗ್ಲೂ ಭಾರಿ ಸೂಪರಾಗಿದೆ.
ಹಾಂ
ವ್ಲಾಗಿಂಗಿಗೆ ಮಾತ್ರ ನಂಬರ್ 1 ಕ್ಯಾಮ್ರಾ ಅಂತ ಹೇಳ್ಬೋದು ಇದನ್ನು, ವ್ಲಾಗಿಂಗಿಗೆ, ಲಾಗರ್ಸ್ಗಳಿಗೆ.
ಓಕೆ ಓಕೆ.
ಸೊ ಬೆಸ್ಟ್ ಕ್ಯಾಮ್ರಾ ಇದು, ಸೂಪರ್ ಇದೆ ಕ್ಯಾಮ್ರಾ. ಮತ್ತು ಹ್ಯಾಂಡಿ ಇದೆ, ತುಂಬ ದೊಡ್ಡ ಸೈಜ್ ಇಲ್ಲ, ಎಲ್ಲಿಗೆ ಆದರೂ ಮಾತ್ರ ಕ್ಯಾರಿ ಮಾಡ್ಬೋದು.
ಹಾಂ ಹಾಂ ಹಾಂ
ಬಟ್ ಇದಕ್ಕೆ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನ್ಗೋಸ್ಕರ ಇದನ್ನು ಕೊಟ್ಟಿರ್ತಾನೆ, ಇದನ್ನು ಸ್ಟ್ರಿಪ್ಸು ANC ಅಂತೀವಲ್ಲ, ಸೊ ನಾಯ್ಸ್ ಕ್ಯಾನ್ಸಲೇಷನ್ ಇದನ್ನು ಅಟ್ಯಾಚ್ ಮಾಡಿದ್ರೆ ನಿಮಗೆ ಕ್ಲಿಯರಿಟಿಯಾಗಿ ವಾಯ್ಸ್ ಕೇಳುತ್ತೆ ಇದ್ರದ್ದು.
ಓಕೆ. ಹಾಂ
ಸೊ ನೆಕ್ಸ್ಟ್ ವಿಡಿಯೋ ಬರುತ್ತಲ್ಲ, ಅದ್ರ ಗೊತ್ತಾಗುತ್ತೆ ನಿಮಗೆ. ಯೂನಿಕಾಗೂ ನೋಡೋದು ಚೆನ್ನಾಗಿದೆ. ಅಗೇನ್ ಮತ್ತೆ ವಾಯ್ಸ್ ಕ್ಲಿಯರಿಟಿ ಚೆನ್ನಾಗಿ ಬರುತ್ತೆ ಇದರಲ್ಲಿ ನಿಮಗೆ Voice clarity.
ಓಕೆ.
ಅಟ್ಯಾಚ್ ಮಾಡೋಕ್ಕೆ ಒಂದು ಇದನ್ನು ಕೊಟ್ಟಿದ್ದಾನೆ ನಿಮಗೆ ಸ್ಟ್ರಿಪ್ಸು, ಸೈಡ್ ಸ್ಟ್ರಿಪ್ಸು.
ಟ್ರಿಪ್ಪು.
ಸೊ ಕ್ಯಾರಿ ಮಾಡೋಕ್ಕೂ ಕೂಡ ಈಸಿ ಇದೆ.
ಹಾಂ, ಓಕೆ.
ಸೊ ಬ್ರದರ್ ಕಂಗ್ರ್ಯಾಚುಲೇಷನ್ಸ್, ಹೊಸ ಅದನ್ನು ಬೈ ಮಾಡಿದ್ರ. ಸೊ ಹೆಮ್ಮೆಯಿಂದ
ಏನಿಲ್ಲ, ನಿಮ್ಮ ಸಜೆಷನಿಂದನೇ ನಾನು ಕ್ಯಾಮ್ರಾ ತಗೊಂಡಿದ್ದು ನಾನು.
ಇಲ್ಲ, ಆ್ಯಕ್ಚುಲಿ ಸ್ನೇಹಿತರೆ ಏನಾಯಿತು ಅಂತಂದರೆ, ಇಲ್ಲ ಆ್ಯಕ್ಚುಲಿ ಏನಾಯಿತು ಅಂದರೆ ಇದೊಂದು ಕತೆ ಹೇಳ್ತೀನಿ ಕೇಳಿ.
ಇಲ್ಲಾಂದ್ರೆ ನಾನು ಐಫೋನ್ ಹೋಗ್ತಾ ಇದ್ದೆ ನಾನು.
ಆ್ಯಕ್ಚುಲಿ ಇವರು ಫಸ್ಟು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು, ನನಗೊಂದು ಫೋನ್ ಸಜೆಸ್ಟ್ ಮಾಡಿ, ವಿಡಿಯೋ ಮಾಡೋಕ್ಕೆ ಫೋನ್ ಬೇಕು ಅಂತೇಳಿ. ಸೊ ನಾನು ಯಾವತ್ತೂ ಗ್ರೂಪ್ ನೋಡಿದವನು ಅಚಾನಕ್ಕಾಗಿ ಅವತ್ತಿನ ದಿವಸ ಗ್ರೂಪ್ ನೋಡಿದೆ, ಯಾವತ್ತೂ ಗ್ರೂಪ್ ನೋಡಿದವನು ಅವತ್ತು ನೋಡಿದೆ.
ನಿಜ ಅದು.
ನೋಡಿ ಬ್ರದರ್ ಏನು ತೊಗೊಬೇಕು ಅಂತೀರಾ, ಏನು ಪರ್ಪಸ್ಸಿಗೆ ಅಂದರೆ, ಇಲ್ಲ ವಿಡಿಯೋಗ್ರಾಫಿಗೆ ಅಂತಂದರು. ಬ್ರದರ್ ಸುಮ್ಮನೆ 60 1 ಲಕ್ಷ ಇನ್ವೆಸ್ಟ್ ಮಾಡೋ ಬದಲು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ಸ್ ಕ್ಯಾಮ್ರಾಕ್ಕೆ ಮಾಡಿದ್ರೆ ಒಂದು 60-70 ಸಾವಿರ ಮಾಡ್ತೀರ ಅಷ್ಟೇ, ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಸೊ ಇದು ಮಾಡೋದ್ರಿಂದ ಲೈಫ್ ಟೈಮ್ ನೀವು ಬೇಕಾದ್ರೆ ಯೂಸು ಮಾಡ್ಬೋದು, ಏನಿರಲ್ಲ. ಮೊಬೈಲ್ ಪಾಡಿಗೆ ಹಲೋ ಅನ್ನೋಕೆ ಮೊಬೈಲ್ ಇದ್ದರೆ ಸಾಕು, ಅದ್ರಕ್ಕಿಂತ ಕ್ಲಿಯಾರಿಟಿ ಸಿಗುತ್ತೆ ಅಂತೇಳಿ ಸಜೆಸ್ಟ್ ಮಾಡಿದೆ. ಪಾಪ ಒಪ್ಕೊಂಡ್ಬಿಟ್ಟು ಒಂದೇ ಮಾತಿಗೆ ಯಾವತ್ತು ಮೆಸೇಜ್ ಮಾಡಿದ ಅವತ್ತಿನ ದಿವಸ ಸಾಯಂಕಾಲ ಬಂದು ಬುಕ್ಕಿಂಗ್ ಮಾಡಿ ಇವತ್ತು ಬಂತು ನೋಡಿ ಡೆಲಿವರಿ ಅವ್ರದ್ದು
2 ದಿನಕ್ಕೆ ಬಂದಿದೆ ಇದು.
ಬಂದಿದೆ 2 ದಿವಸಕ್ಕೆ.
ಏನಂದ್ರೆ ಸ್ನೇಹಿತರೆ, ಒಬ್ಬರು ಏನೋ ಸಜೆಷನ್ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಅದನ್ನು ಅಕ್ಸೆಪ್ಟಬಲ್ ಆಗಿ ಇರಬೇಕು. ಯಾಕಂದ್ರೆ ಅವ್ರು ಏನೋ ಒಂದು ಹೇಳ್ತಾರಂದ್ರೆ ನಮಗೇನು ಕೆಟ್ಟದಾಗಿ ಹೇಳಲ್ಲ, ಅವರು ಒಳ್ಳೇದಕ್ಕೋಸ್ಕರ ಹೇಳ್ತಾ ಇರ್ತಾರೆ. ಅದನ್ನು ನಾವು ಯಾವ ಥರ ತಗೊಂತೀವಿ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ. ಏನೋ ಒಂದು ಗ್ರೂಪ್ ಒಳಗೆ ನಾವು ಒಂದು ವಾಟ್ಸಪ್ ಗ್ರೂಪ್ ಒಳಗೆ ಜೊತೆಗಿದ್ದೀವಿ, ಅವರ ಒಂದು ಸಜೆಷನ್ ಎಷ್ಟು ಮಟ್ಟಿಗೆ ನನಗೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಹೇಳ್ತೀನಿ.
ಇಲ್ಲ ಆ್ಯಕ್ಚುಲಿ ಅದು ನಾನು ಬಳಸಿದೆ ಐಫೋನ್. ಇವ್ರು ಸಜೆಸ್ಟ್ ಕೇಳಿದಾಗ ನಾನು ಏನಂದೆ ಅಂದರೆ, ಐಫೋನ್ ಫಸ್ಟಿನ ಥರ ಈಗ ಸೀರಿಯಸ್ ಆಗಿ ಹೇಳ್ತಿರೋದು. ಇನ್ನೊಂದು ಥಿಂಗ್ ಏನಂತಂದರೆ, ಐಫೋನ್ ಫಸ್ಟಿನ ಥರ ಕ್ವಾಲಿಟಿನಾಗಲಿ ಅಥವಾ ಇದನ್ನಾಗಲಿ ಕೊಡ್ತಿಲ್ಲ.
ಹಾಂ ಹಾಂ
ಅಪ್ಡೇಟ್ಸ್ ಕೊಟ್ಟು ಕೊಟ್ಟು ಮೊಬೈಲನ್ನು ಸ್ಲೋ ಮಾಡ್ತಿದ್ದಾರೆ. ಆಮೇಲೆ ಸ್ಟೋರೇಜ್ ಕೆಪಾಸಿಟಿ ಆಗಲ್ಲ. ಬಟ್ ಇದು 64 ಸ್ಟೋರೇಜ್ ಇದೆ. ಎಷ್ಟು ವೀಡಿಯೋ ಮಾಡ್ತೀರಾ ನೀವು?
ಅದೇ ಅದೇ ಹೌದು.
ಎಷ್ಟು ವೀಡಿಯೋ ಮಾಡ್ಬೋದು? ಆರಾಮಾಗಿ ಮಾಡ್ಬೋದು. ಮತ್ತು ಕ್ಲಿಯರಿಟಿ ಅದಕ್ಕಿಂತ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಅದೊಂದೇ ಉದ್ದೇಶಕ್ಕೆ ಸಜೆಸ್ಟ್ ಮಾಡಿದೆ. ಮಾಡಿದ್ದು ಒಂದೇ ನಿಮಿಷಕ್ಕೆ ಅವ್ರ ಪಾಪ ಬಂದು ನನ್ನ ಮೀಟಾಗಿ ಬುಕ್ಕಿಂಗ್ ಮಾಡ್ಬಿಡೋಣ ಅಂತೇಳಿ ಬುಕ್ಕಿಂಗ್ ಮಾಡಿದ್ರು. ಪುಣ್ಯಕ್ಕೆ ನಮ್ಮ ಸ್ಟೋರಲ್ಲೇ ಬುಕ್ಕಿಂಗ್ ಮಾಡಿದ್ರು ಅವರು, ಸ್ವಲ್ಪ ಸಿಕ್ಕಂಗೆ ಆಯ್ತು ಅವರಿಗೆ.
ಈಗ ಮುಂದಿನ ಪ್ಲ್ಯಾನ್ ನಿಮ್ಮದು ಅದನ್ನೇ ತಗೋಬೇಕಂತೈತೆ.
ಹಾಂ, ನಂದು ನೆಕ್ಸ್ಟ್ ಪ್ಲ್ಯಾನ್ ಈಗ ಇವ್ರದ್ದು ಚಾನಲಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹಾಂ ಹಾಂ
ನೆಕ್ಸ್ಟ್ ಪ್ಲ್ಯಾನ್ ನಾನು ಕೂಡ ಇದನ್ನೇ ಬುಕ್ ಮಾಡಬೇಕು ಅಂತ ಇದ್ದೀನಿ. ಸೊ ನನ್ನ ಚಾನಲ್ ಹೆಸರು ಸಣ್ಣ ಕಥೆ ನಿಮ್ಮ ಜೊತೆ ಅಂತೇಳಿ.
ನಿಮ್ಮ ಚಾನಲ್ ಬಗ್ಗೆ ನಾನು ಸ್ವಲ್ಪ ಪರಿಚಯ ಮಾಡ್ಬೇಕು ನೀವು.
ನಾನು ಒಂದು ಸ್ಟೋರಿ ಕ್ರಿಯೇಟರು. ಸೊ ಯಾರ್ದಾದ್ರು ಜೀವನ ಶೈಲಿನ ನಾನು ತೋರಿಸುವಂಥ ಕೆಲಸ ಮಾಡ್ತಿರ್ತೀನಿ. ಸೊ ಇದನ್ನೇ ನೆಕ್ಸ್ಟ್ ನನ್ನ ಪ್ಲ್ಯಾನ್ ಇರುತ್ತೆ. ನೆಕ್ಸ್ಟ್ ಇದನ್ನು ಇವರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದೀನಿ ಸ್ನೇಹಿತರೆ. ನಾನೀಗ ಗೋಪುರನ ಹಿಡ್ಕೊತೀನಿ, ಇವರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದೀನಿ. ತಗೊಳ್ಳಿ
ಓಕೆ, ತುಂಬ thanks brother.
ನೋಡಿ. Thank you.
ನಿಮ್ಮ ಸಜೆಷನ್ ಮೇಲೆ ಮುಂದೆ ನನ್ನ ಚಾನಲ್ ಚೆನ್ನಾಗಿ ಗ್ರೋ ಆಗಲಿ.
ಏ ಸೂಪರ್ ಆಗುತ್ತೆ ನೋಡಿ. 10,000 ಸಬ್ಸ್ಕ್ರೈಬರ್ಸ್ ಈ ವಿಡಿಯೋ ನೋಡಿದ ತಕ್ಷಣ ಆಗಬೇಕು ಅಂತ ನನ್ನ ಒಂದು ಉದ್ದೇಶ ಇದೆ. ಸೊ ದಯವಿಟ್ಟು ನೀವು ಮಾಡಲೇಬೇಕು. ಈ ವಿಡಿಯೋನ ಆದಷ್ಟು ಜನಕ್ಕೆ ಫಾರ್ವರ್ಡ್ ಮಾಡಿ. ಏನಾರು ಇತ್ತು ಅಂದರೆ ಬ್ರದರ್ನ ಕೇಳಿ ಮೀಟಾಗಿ ಕಂಟೆಂಟ್ಗಳನ್ನ ನಿಮ್ಮ ಹತ್ರ ಇರೋ ಅವ್ರಿಗೆ ಶೇರ್ ಮಾಡಿ, ಅವ್ರ ಹತ್ರ ಇರೋ ನಿಮಗೆ ಶೇರ್ ಮಾಡ್ತಾರೆ ಅಂತ ಹೇಳ್ತಾ ಅವ್ರ ಕಡೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ ಗೋಪುರನ.
ಓಕೆ ಸ್ನೇಹಿತ, ಏನಾರು ಇದ್ದರೂ ನಾನು ನಿಮಗೆ ಕಾಲ್ ಮಾಡ್ತೀನಿ.
ಹೌದೌದು, ಆಲ್ಮೋಸ್ಟ್.
ಇದ್ರ ಬಗ್ಗೆ ಏನೋ ನನಗೆ ಇನ್ನೂ ಒಂದು ರೂಪಾಯಿದು ಗೊತ್ತಿಲ್ಲ.
ಇಲ್ಲ, ನನಗೂ ಗೊತ್ತಿಲ್ಲ, ನಾನು ಇವತ್ತೇ ತಿಳ್ಕೊಂಡಿದ್ದು.
ಹಾಂ ಹಾಂ
ಅದಕ್ಕೋಸ್ಕರ ಕ್ಯಾಮ್ರಾ ಕ್ಲಿಯರಿಟಿ ಚೆನ್ನಾಗಿ ಅನ್ಸಿದ್ದಕ್ಕೆ ನನಗೂ ಲಾಗಿಂಗಿಗೆ ಚೆನ್ನಾಗಿದೆ ಅಂತ ಹೇಳಿ ಸೊ ನಾನು ಕೂಡ ಇಮಿಡಿಯೇಟ್ಲಿ ಮೈಂಡ್ ಸೆಟ್ ಮಾಡ್ಕೊಂಡು ಇದನ್ನೇ ಮಾಡಿರೋದು.
ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ನಾನು ಕೂಡ ಇದನ್ನೇ ಬೈ ಮಾಡ್ತೀನಿ. ಓಕೆನಾ?
ಓಕೆ, ಈಗಾಗಲೇ ಇದ್ರದ್ದು ಇರುತ್ತಲ್ಲ ನಿಮ್ಗೆ ಹೆಂಗಿದ್ರು ಗೊತ್ತಾಗುತ್ತೆ ನಿಮಗೆ ಏನಿದ್ರು.
ಓಕೆ, ಗೊತ್ತಿರುತ್ತೆ. ನಾನಿಲ್ಲ ಅಂದ್ರೂ ನಮ್ಮ ಮ್ಯಾನೇಜರ್ ಇರ್ತಾರೆ.
ಹಾಂ,
ಸೊ ಅವರು ಕೂಡ ನಿಮಗೆ ಹೇಳ್ಕೊಡ್ತಾರೆ, ನನಗಿಲ್ಲ ಅಂದರೂ ಕೂಡ.
ಅಲ್ಲ, ನಿಮಗೆ ಏನಾರು ಇದ್ರದ್ದು ಒಂದು ಅನುಭವ ಬೇಕಪ್ಪ ಅಂದ್ರೆ ನೀವು ಯಾವಾಗ ಬೇಕಾದ್ರೂ ಮೊಬೈಲ್ ಕ್ಯಾಮ್ರಾನ ನೀವು ಇಸ್ಕೊಂಡು ಯೂಸ್ ಮಾಡ್ಕೋಬೋದು.
ಓ ಶೋರ್ ಶೋರ್, ಆಯ್ತು. Okay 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 okay
ಏನು ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ನೀವು ಮುಕ್ತ ಮನಸ್ಸಿನಿಂದ ಫೋನ್ ಮಾಡಿದ್ರೆ ನಾನು ಕ್ಯಾಮ್ರಾ ಕೊಟ್ಟು ಕಳಿಸ್ತೀನಿ, ತಗೊಳ್ರಿ ಬ್ರೋ, ನೀವು ಯೂಸ್
okay brother, okay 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 okay, thank you.
Okay ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿ. ಏನಾದರೂ ನಿಮಗೆ ಅನುಮಾನಗಳಿದ್ದರೆ, ಏನಾದ್ರು ಈ ಕ್ಯಾಮ್ರಾ ಬಗ್ಗೆ ಮಾಹಿತಿ ಬೇಕಂತ ಅನಿಸಿದರೆ ನಮಗೆ ಮೆಸೇಜ್ ಮಾಡಿರಿ, ನಾನು ನಿಮಗೆ ರಿಟರ್ನ್ ರಿಪ್ಲೈ ಮಾಡ್ತೀನಿ. ಸೊ ಈ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.
Thank you.
Bye.